ಹಾಯ್, ನಮಸ್ತೆ ಫ್ರೆಂಡ್ಸ್. ಇವತ್ತೇನು ಪೆನ್ ಹಿಡ್ಕೊ ಬಂದಿದ್ದಾಳೆ ಅಂದ್ಕೊಂಡ್ರ? ಇದು ಪೆನ್ ಅಲ್ವೇ ಅಲ್ಲ, ಪೆನ್ ಥರ ಇದೆ. ಚಿಕ್ಕ ಮಕ್ಕಳ ಪೆನ್ನೆಲ್ಲ ಇದೇ ರೀತಿ ಇರತ್ತೆ ಅಲ್ವಾ? ನಾವೆಲ್ಲ ಚಿಕ್ಕವರಿದ್ದಾಗ ಯಾರ್ದಾದ್ರೂ ದೊಡ್ಡವ್ರ ಹತ್ರ ಏನೋ ಒಂದು ಪೆನ್ ಇದ್ದರೆ ನನಗೆ ಬೇಕು ಬೇಕು ಅಂತ ತಗೊಬಿಡ್ತಿದ್ರು. ಅವ್ರ ಹತ್ರ ಈ ಥರ ಎಲ್ಲ ಪೆನ್ ಇರ್ತಿತ್ತು. ಹೇಗೆ ಎಲ್ಲಾದರೂ ಹೋದಾಗ ಚಂದ ಇರೋ ಪೆನ್ ಇರಿ ಇರ್ತಿತ್ತು, ಆದರೆ ಇದು ಬಾರೀಕ್ ಇರ್ತಿತ್ತಲ್ವ, ಆದರೆ ಇದು ಪೆನ್ನಲ್ಲ, ಓಕೆನಾ? ಇದು ನಾವು ಐಬ್ರೋವನ್ನು ನಮ್ಮ ಮನೇಲೇ ನಾವು ಹೇಗೆ ಮಾಡ್ಕೋಬೋದು? ನಾವು ಪಾರ್ಲರಿಗೆ ಹೋದ್ರಂತೂ ಒನ್ ಅನ್ ಅವರ್ ಕಾಯಬೇಕು, ಕೂತ್ಕೋಬೇಕು, ರೊಕ್ಕ ಕೊಡಬೇಕು ಅಲ್ವಾ? ಹದಿನೈದು ಹದಿನೈದು ಅಥವಾ ಇಪ್ಪತ್ತು ಇಪ್ಪತ್ತು ದಿನಕ್ಕೆ ಹೋಗಲೇಬೇಕು ಐಬ್ರೋ ಅಂದರೆ ಕೂತ್ಕೋಬೇಕು. ಈಗ ಒಂದು ಐವತ್ತು ರೂಪಾಯಿ ಆಗಿರ್ಬೋದು. ಆವಾಗೆಲ್ಲ ಒಂದು ಈಗೊಂದು ಎರಡು ವರ್ಷದಿಂದ ನಾನೇ ಮಾಡ್ತಿದ್ನಲ್ವ, ಐಬ್ರೋ ಮಾಡ್ತಿದ್ದೆ ತುಂಬ ಜನಕ್ಕೆ. ಇಪ್ ಮೂವತ್ತು ರೂಪಾಯಿ ತಗೋತಿದ್ದೆ, ಈಗ ಐವತ್ತು ಆಗಿರ್ಬೋದು. ನಾನು ಏನು ಮಾಡಿದೆ ಗೊತ್ತಾ, ನಾನೀಗ ಇದು ಮಿಶೋದಿಂದ ತರಿಸ್ಕೊಂಡಿದ್ದೀನಿ ಐಬ್ರೋ ಟ್ರಿಮ್ಮರ್ ಇದು, ಓಕೆನಾ? ತುಂಬಾ ಚೆನ್ನಾಗಿದೆ. ಈಗೊಂದು ಎರಡು ತಿಂಗಳಾಯಿತು ನಾನು ಯೂಸ್ ಮಾಡ್ತಾ ಇದ್ದೀನಿ. ಇದನ್ನು ಯಾವ ರೀತಿ ಯೂಸ್ ಮಾಡ್ಬೋದು ಅಂತ ನಾನು ತೋರಿಸ್ಕೊಡ್ತೀನಿ, ಓಕೆನಾ? ಇದರಲ್ಲಿ ಏನು ಗೊತ್ತಾ, ಇದು ಬ್ಯಾಟ್ರಿಗೆ ಅಂತ ಏನಿಲ್ಲ, ಚಾರ್ಜ್ ಹಾಕ್ಬೋದು, ಕೇಬಲ್ ಇರುತ್ತೆ. ಹಾಗೆ ನಮ್ಮದು ಹೇರು ಇದರಲ್ಲೇ ಸೇರಿರುತ್ತೆ ಅಲ್ವಾ, ಅದನ್ನು ಕ್ಲೀನ್ ಮಾಡಲಿಕ್ಕೆ ಒಂದು ಬ್ರಷ್ ಇರುತ್ತೆ. ಹಾಗೆ ಇನ್ನೂ ಒಂದು ಮಷಿನ್ ಇರುತ್ತೆ. ಇದರಲ್ಲಿರೋದು ಚಿಕ್ಕದು, ಹೇಗೆ ಓಪನ್ ಮಾಡಿದರೆ ಇಲ್ಲಿ ಚಿಕ್ಕದಿದೆ. ಇದು ಐಬ್ರೋ ಮಾಡೋದು ಅಂದರೆ ನಮಗಿಲ್ಲಿ ನಿಧಾನವಾಗಿ ಹೀಗೆ ಮಾಡೋದಲ್ವಾ. ಇನ್ನು ಹೀಗೆ ಲೆವೆಲ್ ಆದ ಜಾಗ ಅಂದರೆ ಇಲ್ಲೆಲ್ಲ ಹೀಗೆ ಬೇಗ ಬೇಗ ಮಾಡುವಂಥ ಜಾಗದಲ್ಲಾದರೆ ಈ ಇದು ಈ ಮಷೀನನ್ನು ಹಾಕ್ಕೊಂಡು ಮಾಡಿದರೆ ಆಯಿತು. ಇದು ನಾನು ತೋರಿಸ್ತೀನಿ ಯಾವ ರೀತಿ ಹಾಕಬೇಕು ಅನ್ನೋದನ್ನು, ಓಕೆನಾ? ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದವರಾದರೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಓಕೆನಾ? ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ನೋಟಿಫಿಕೇಷನ್ ಬರುತ್ತೆ, ನೀವು ನೋಡ್ಬೋದು, ಓಕೆನಾ? ಹಾಗೆ ಇದು ಯಾವ ರೀತಿ ಅಂದರೆ ಯೂಸ್ ಮಾಡ್ಬೋದು ಅಂತ ತೋರಿಸ್ತೀನಿ, ಓಕೆನಾ? ಇದು ಒಂದು ರೀತಿ ಇದು ಸ್ಮೆಲ್ಲು ಬರುತ್ತೆ. ಯಾವುದು ಗೊತ್ತಾ, ನಾವು ಮಿಕ್ಸಿಯೆಲ್ಲ ಹಾಕಿದಾಗ ಕರೆಂಟೊಂದು ತುಂಬ ಮಿಕ್ಸಿಗೆ ಹಾಕಿಬಿಡ್ತೀವಿ, ಆವಾಗ ಒಂದು ರೀತಿ ಸ್ಮೆಲ್ ಬರುತ್ತೆ ಬರುತ್ತೆ ತೊಂದರೆ ಇಲ್ಲ, ಓಕೆನಾ? ಯಾವುದೇ ರೀತಿಯ ತೊಂದರೆ ಇಲ್ಲ. ಹಾಗೆ ಸ್ವಲ್ಪನೂ ನೋವಾಗಲ್ಲ. ನಾವು ಪಾರ್ಲರಿಗೆ ಹೋದ್ರಂತೂ ಚಟಪಟ ಚಟಪಟ ಎಳೆದು ಬಿಡ್ತಾರಲ್ವ, ಪಟ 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 ಮಾಡಿಬಿಡ್ತಾರೆ, ಒಂದು ಐದು ನಿಮಿಷನೂ ಬೇಡ ಅವರಿಗೆ, ಹಾಗೆ ಮಾಡಿಬಿಡ್ತಾರಲ್ವ, ಬೇಗ ಮುಗಿಸಕ್ಕೆ ಬಿಡ್ತಾರೆ. ಇದಾದರೆ ಸ್ವಲ್ಪ ಟೈಮ್ ತಗೊಳುತ್ತೆ, ಸ್ವಲ್ಪನೂ ನೋವಾಗಲ್ಲ. ನೀವು ಟ್ರೈ ಮಾಡಿ, ನಾನು ತೋರಿಸ್ತೀನಿ ಹೇಗೆ ಯೂಸ್ ಮಾಡಬೇಕು, ಹಾಗೆ ಯಾವ ರೀತಿ ಐಬ್ರೋ ಮಾಡಬೇಕು ಅಂತ ತೋರಿಸ್ತೀನಿ, ಓಕೆನಾ?
ಈಗ ಐಬ್ರೋ ಮಾಡೋದು ಯಾವ ರೀತಿ ಅಂತ ತೋರಿಸ್ತೀನಿ. ಐಬ್ರೋ ಮಾಡುವಾಗ ನಾವು ನಮಗೆ ಗೊತ್ತೇ ಇರಬೇಕು ಐಬ್ರೋ ಯಾವ ಶೇಪಲ್ಲಿ ನಮಗೆ ಬೇಕು ಅಂತ ಗೊತ್ತಿರಬೇಕು, ಓಕೆನಾ? ಹೇಗೆ ತುಂಬ ಶೇಪ್ ಇದೆ, ಮೂರು ರೀತಿ ಶೇಪ್ ಇರುತ್ತೆ. ನಮಗೆ ಯಾವ ರೀತಿ ಬೇಕು ಆ ರೀತಿ ಮಾಡ್ಕೋಬೇಕು. ಅಂದರೆ ನಮ್ಮ ಮನಸ್ಸಲ್ಲಿ ಇರಬೇಕು. ನಾನೀಗ ಐಬ್ರೋ ಮಾಡುವಾಗ ಹೀಗೆ ಒಂದು ಬೆರಳಿಂದ ಇಲ್ಲಿ ಅಂದರೆ ಮಧ್ಯಕ್ಕಿಂತ ಈ ಕಡೆ ಹೀಗೆ ಬಂದು ಹೀಗೆ ಬರುತ್ತಲ್ವ, ಅದನ್ನು ಮೇಲೆ ನಾವು ಎಳ್ಕೋಬೇಕು ಯಾವಾಗಲೂ ಐಬ್ರೋ ಮಾಡುವಾಗ. ಹಾಗೆ ಇಲ್ಲಿಂದ ಈ ಹೇರು ಹೇಗೆ ಬೆಳೆದಿರತ್ತೆ ಅಲ್ವಾ, ಇಲ್ಲಿಂದ ಈ ಮುಖವಾಗಿ ಇರತ್ತೆ. ನಾವು ಈಗ ಐಬ್ರೋ ಇದರಿಂದ ಮಾಡುವಾಗ ಹೀಗೆ ನಾವು ಅದರದ್ದು ಉಲ್ಟ ಉಲ್ಟಾ ನಾವು ತಗೊಬರ್ಬೇಕಾಗತ್ತೆ. ಆವಾಗ ಅದು ಹೇರೆಲ್ಲ ಇದರಲ್ಲಿ ಬಂದಿರತ್ತೆ. ಅಪ್ಪರ್ ಲಿಪ್ ಮಾಡುವಾಗಲೂ ಅಷ್ಟೇ, ಅಂದರೆ ಹೀಗೆ ಚಿಕ್ಕ ಚಿಕ್ಕ ಕೂದಲು ಬಂದಿರತ್ತೆ, ಸಾಧಾರಣ ಎಲ್ರಿಗೂ ಬಂದಿರತ್ತೆ. ಇದಾದರೆ ಈ ಕಡೆ ಹೀಗೆ ಬಂದಿರತ್ತೆ ಅಲ್ವಾ, ನಾವು ಆವಾಗ ಅದನ್ನು ಹೀಗೆ ಮಾಡಬೇಕು, ಓಕೆನಾ? ಹೀಗೆ ಮಾಡಬೇಕಾಗತ್ತೆ. ಅಪ್ಪರ್ ಲಿಪ್ಪು ಮತ್ತು ಐಬ್ರೋ ಚಾರ್ಜ್ ಮಾಡುವಂಥದ್ದಿದೆ ಇಲ್ಲಿ. ಹಾಗೆ ಇದಕ್ಕೆ ಒಂದು ಕೇಬಲನ್ನು ಕೊಟ್ಟಿರ್ತಾರೆ, ಈ ರೀತಿ ಕೇಬಲ್ ಕೊಟ್ಟಿರ್ತಾರೆ, ಆಯಿತಾ? ಹಾಗೆ ಇಲ್ಲಿ ಚಾರ್ಜ್ ಹಾಕೋಬೇಕು. ನಂತರ ನೋಡಿ ಇದ್ರ ಇದಕ್ಕೆ ಎಲ್ಲನೂ ಯಾವ್ಯಾವ ರೀತಿ ಇದೆ ಅನ್ನೋದೆಲ್ಲ ತೋರಿಸಿದ್ದಾರೆ. ಇದಕ್ಕೆ ಆಗತ್ತೆ. ಆವಾಗ ಏನಾಗತ್ತೆ, ಅದು ನಿಧಾನವಾಗಿ ಬರುತ್ತೆ. ನಿಧಾನವಾಗಿ ಮಾಡಬೇಕು, ಸ್ವಲ್ಪ ಟೈಮ್ ತಗೊಳುತ್ತೆ, ಓಕೆನಾ? ಇದರಲ್ಲಿ ನಾವು ಎಷ್ಟು ಸಲ ಮಾಡ್ಬೋದು ಗೊತ್ತಾ? ಇದು ಸರಿಯಾಗಿ ಇಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ, ಓಕೆನಾ? ಚೆನ್ನಾಗಿದೆ ಇದು. ಇದರಲ್ಲೂ ಕೂಡ ತುಂಬ ಅಂದರೆ ಕ್ವಾಲಿಟಿದು ಸಿಕ್ಕೇ ಬರುತ್ತೆ, ಕ್ವಾಲಿಟಿದು ಬರುತ್ತೆ, ಅಂದರೆ ಬೇರೆ ಬೇರೆ ಕಂಪ್ನಿದು ಬರುತ್ತೆ. ನಿಮಗೆ ಎರಡು ಸಾವಿರ ರೂಪಾಯಿಂದು ಸಿಗತ್ತೆ, ಓಕೆನಾ? ನೋಡಿ, ಒಂದು ಚಸ್ಮಾ ಇದೆಯಲ್ವಾ, ಚಸ್ಮಾ ಇಲ್ಲಾಂದರೆ ಕಾಣಲ್ಲ. ಆದರೂ ನಿಧಾನವಾಗಿ ಹೀಗೆ ಮಾಡ್ಕೋಬೇಕು. ನಂತರ ಇಲ್ಲಾದರೂ ಅಷ್ಟೇ ಒಂದು ಗೆರೆಯಾದ ಹಾಗೆ ಇದು ನಮ್ಗೆ ಯಾವ ಶೇಪಲ್ಲಿ ನಾವು ಅದನ್ನು ಮಾಡ್ಕೋಬೋದು. ನೋಡಿ, ಇಲ್ಲೆಲ್ಲ ಹೀಗೆ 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 ಮಾಡಬೇಕು, ಹೋಗ್ಬಿಡತ್ತೆ. ಬೇಡದೇ ಇರೋ ಹೇರೆಲ್ಲ ಹೋಗ್ಬಿಡುತ್ತೆ. ಈಚೆಗಾದರೂ ಅಷ್ಟೇ, ಇಲ್ಲಿಂದ ಹೀಗೆ ಎಳ್ಕೋಬೇಕಲ್ವ, ಹೀಗೆ ಎಳ್ಕೊಂಡು ಅದು ಸರೀ ಶೇಪ ಬರುತ್ತೆ. ಸ್ವಲ್ಪ ಬಿಸಿ ಬಿಸಿ ಆದಾಗ ಆಗತ್ತೆ ಅದು, ಏನು ಗೊತ್ತಾ, ತಿರ್ಗತ್ತಲ್ವಾ ಮಷೀನು, ಹೀಗೆ ಮಾಡಬೇಕು. ಅದು ಕನ್ನಡಿ ಆದರೆ ಚೆನ್ನಾಗಿ ಮಾಡ್ಬೋದು. ನಾನಿಲ್ಲಿ ಮೊಬೈಲಲ್ಲೇ ಮಾಡ್ತಾ ಇದ್ದೀನಿ ನೋಡಿ, ಹೀಗೆ.
ಈ ರೀತಿ ಯಾವಾಗಲೂ ಐಬ್ರೋ ಶೇಪ್ ಹಾಗೆ ಅಲ್ವಾ. ನಂತರ ಇಲ್ಲೂ ಕೂಡ ಇರತ್ತಲ್ವ ಹೇರು, ಇಲ್ಲೆಲ್ಲ ಈ ರೀತಿ ಈ ರೀತಿ ಈ ರೀತಿ ಮಾಡಿಬಿಟ್ರೆ ಹೋಗ್ಬಿಡತ್ತೆ. ನಮಗೆ ಯಾವ ರೀತಿ ಬೇಕೋ ಆ ರೀತಿ ಸ್ವಲ್ಪ ನಿಧಾನವಾಗಿ ಮಾಡಬೇಕು. ಇಲ್ಲೂ ಅಷ್ಟೇ ಶೇಪ್ ಕೊಡಬೇಕಾಗತ್ತೆ, ಇಲ್ಲೂ ಅಷ್ಟೇ ಶೇಪ್ ಕೊಡಬೇಕು. ಹಾಗೆ ಇಲ್ಲಿಂದ ಹೀಗೆ ಬರೋದು ನೋಡ, ಕಾಣತ್ತಲ್ವ ನಿಮಗೆ ನೋಡಿ ಈ ರೀತಿ ವೈಟ್ ಕಾಣತ್ತೆ ನೋಡಿ, ಅದು ಹೇರ್ ಹೋಗಿರೋದು. ಚಿಕ್ಕ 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 ಅಂತ ಸೌಂಡ್ ಬರುತ್ತೆ. ಸರಿ ಎಳೆದು ಹೀಗೆ ಇಟ್ಕೊಂಡು ಮಾಡಿಬಿಟ್ರೆ ನೋಡಿ ಕಟ್ ಕಟ್ಟಾಗಿ ಬರುತ್ತೆ ಗೊತ್ತಾ. ಚಾರ್ಜ್ ಹಾಕಿ ಇಟ್ಕೋಬೇಕು. ನಮ್ಗೆ ದೊಡ್ಡ ಹೇರ್ ಬೇಕು ಅಂದರೆ ಇದರಿಂದ ತೆಗಿಬೇಕು, ಇದರಿಂದ ಓಕೆನಾ. ಇದರಿಂದ ನಮ್ಗೆ ದೊಡ್ಡ ಹೇರ್ ಅಂದರೆ ಇಲ್ಲೆಲ್ಲ ತುಂಬ ಇದೆ ಅಂದರೆ ಇದು ಯೂಸ್ ಮಾಡ್ಬೋದು. ಕೈ ಮೇಲೆ ಇರೋ ಕೂದಲನ್ನ ತೆಗಿಬೋದು. ಈ ಕೈ ಮೇಲೆ ತುದಿ ನೋಡಿ ಹೆಂಗಿದೆ, ಹೋಗ್ಬಿಡತ್ತೆ ಇದು. ಟೆರ್ರ್ ಅಂತ ತಿರ್ಗತ್ತೆ ಅಲ್ವಾ, ತಿರ್ಗೋದು ಕೂಡಲೇ ಅದು ಹೇರೆಲ್ಲ ಕಟ್ ಕಟ್ಟಾಗಿ ಹೋಗುತ್ತೆ. ಇಷ್ಟೇ ಇದು. ತುಂಬ ಈಸಿಯಾಗಿ ನಾವು ಮನೆಯಲ್ಲೇ ನಮ್ಮದು ಐಬ್ರೋವನ್ನು ಮಾಡ್ಕೋಬಹುದು. ನೀವು ಒಮ್ಮೆ ಟ್ರೈ ಮಾಡಿ, ಓಕೆನಾ. ಇದರದ್ದು ರೇಟ್ ಎಷ್ಟು ಅನ್ನೋದನ್ನು ನಾನು ಹೇಳ್ತೀನಿ. ಹೀಗೆ ಮಾಡಿಕೊಂಡ್ರೆ ಆಯಿತು. ಆದರೆ ನಿಧಾನವಾಗಿ ಮಾಡ್ಕೋಬೇಕು, ಓಕೆನಾ. ಗಡ್ಬಿಡಿ ಎಲ್ಲ ಮಾಡ್ಕೋಬಾರ್ದು. ನಿಧಾನವಾಗಿ ದೊಡ್ಡ ಕನ್ನಡಿ ಎದುರುಗಡೆ ಹೋಗಿ ನಾವು ಈ ಟ್ರಿಮ್ಮರಿಂದ ನಿಧಾನವಾಗಿ ನಮ್ಮ ಐಬ್ರೋ ಶೇಪು ಯಾವ ರೀತಿ ಬೇಕು ಹೇಗೆ ಎಳ್ಕೊಂಡು ನಿಧಾನವಾಗಿ ಮಾಡ್ಕೋಬೇಕು. ನಿಧಾನವಾಗಿ ನಮಗೆ ಎಷ್ಟು ದಪ್ಪ ಬೇಕು ಅಷ್ಟು ದಪ್ಪ ಮಾಡಿಕೊಂಡ್ರೆ ಆಯಿತು. ತುಂಬ ಚೆನ್ನಾಗಿ ಬರುತ್ತೆ ಗೊತ್ತಾ. ನಾನು ಅದೇನೋ ಮಾಡ್ಕೊಂಡಿದ್ದೀನಿ, ಈಗ ಜಸ್ಟ್ ತೋರಿಸಿದ್ದೀನಿ ಅಲ್ವಾ. ಇನ್ನೊಂದು ಸ್ವಲ್ಪ ದಿನ ಬಿಟ್ಟ ಮೇಲೆ ಮತ್ತೆ ಮಾಡ್ಕೋತೀನಿ. ದಾರದಿಂದ ಮಾಡಿದರೆ ಅದು ಒಂದು ಹದಿನೈದು ದಿನ ಅನ್ನೋ ತನಕ ಮತ್ತೆ ಬರುತ್ತೆ ಅಲ್ವಾ. ಇದು ನಮ್ಮ ಮನೇಲೇ ಇರುತ್ತೆ. ಹದಿನೈದು ಹದಿನೈದು ದಿನಕ್ಕೆ ನಮಗೆ ಬೇಡದೇ ಇರೋ ಹೇರನ್ನು ತೆಕ್ಕೋಬೋದು. ಯಾವ ಶೇಪ್ ಬೇಕು ಆ ಶೇಪಲ್ಲಿ ತೆಕ್ಕೊಂಡ್ರೆ ಆಯಿತು. ನೀವು ಒಮ್ಮೆ ಟ್ರೈ ಮಾಡಿ, ಓಕೆನಾ. ತುಂಬಾ ಚೆನ್ನಾಗಿರುತ್ತೆ ಇದು ಐಬ್ರೋ ಟ್ರಿಮ್ಮರ್. ಇದ್ರದ್ದು ರೇಟ್ ಎಷ್ಟು ಗೊತ್ತಾ? ಎಷ್ಟು ನಾನು ಕೊಟ್ಟಿದ್ದೀನಿ, ಎರಡು ನೂರ ಐದು ರೂಪಾಯಿ ಕೊಟ್ಟಿದ್ದೀನಿ ಅಷ್ಟೇ. ಈಗೇನು ಜಾಸ್ತಿ ಆಗಿದೆಯೋ ಗೊತ್ತಿಲ್ಲ. ಮೀಶೋದಲ್ಲಿ ಏನಾಗುತ್ತೆ ಗೊತ್ತಾ, ಎಲ್ಲರೂ ಜಾಸ್ತಿ ಜಾಸ್ತಿ ಜನ ತಗೊಳ್ತಾ ಇದ್ದಾರೆ ಅಂದರೆ ಜಾಸ್ತಿ ಜಾಸ್ತಿ ಜನ ತಗೋತಾರಲ್ವ, ಸೇಲಾಗತ್ತೆ ಅಲ್ವ. ಅದೇನು ಮಾಡ್ತಾರೆ, ಐದು ರೂಪಾಯಿ ಹತ್ತು ರೂಪಾಯಿ ಜಾಸ್ತಿ ಮಾಡ್ತಾ ಹೋಗ್ತಾರೆ. ನಾನು ತಗೊಳ್ಳುವಾಗ ಎರಡು ನೂರ ಐದು ರೂಪಾಯಿ ಅಷ್ಟೇ. ಚೆನ್ನಾಗಿದೆ, ಎಷ್ಟೇ ದಿನ ಬರಲಿ. ನಾನು ಇದು ತಗೊಂಡು ಈಗ ಒಂದು ಎರಡು ತಿಂಗಳ ಮೇಲಾಯಿತು, ಓಕೆನಾ, ಎರಡು ತಿಂಗಳ ಮೇಲಾಯಿತು. ಇದೊಂದು ಪ್ರಾಡಕ್ಟು ಒಳ್ಳೆಯದು ಅಂತ ಹೇಳ್ಬೋದು. ನೀವು ಒಮ್ಮೆ ಟ್ರೈ ಮಾಡಿ. ಈಗೇನು ಸ್ವಲ್ಪ ಜಾಸ್ತಿ ಆಗಿರ್ಬೋದು, ಒಂದು ಹತ್ತು ಇಪ್ಪತ್ತು ರೂಪಾಯಿ ಜಾಸ್ತಿ ಆಗಿರ್ಬೋದೇನೋ ಅಷ್ಟೇ. ನೋಡಿ ಈ ರೀತಿ ಇರತ್ತೆ.
ಹಾಗೆ ಕೇಬಲ್ಲು ಇದೆ, ಹಾಗೆ ಇದು ಕ್ಲೀನ್ ಮಾಡೋ ಬ್ರಷ್ ಇದೆ. ಚೆನ್ನಾಗಿ ಸರಿ ಮಾಡಿ ಇಟ್ಕೋಬೇಕು. ಇದು ಕೂಡ ಅಷ್ಟೇ, ನಮ್ಮ ಕಾಲಿನ ಮೇಲೆ ಹೇರ್ ಇರುತ್ತೆ, ಅದು ಕೂಡ ತೆಕ್ಕೋಬೋದು. ಕೆಲವೊಬ್ಬರಿಗೆ ರೂಢಿ ಇರುತ್ತೆ ಅಲ್ವಾ, ಅಂಥವರಿಗೆ ತುಂಬ ಬೆಸ್ಟ್. ಮನೆಯಲ್ಲೇ ನಾವು ಹೀಗೆ ಟೈಮ್ ಇದ್ದಾಗ ಮಾಡ್ಕೋಬಹುದು. ಓಕೆನಾ? ನೀವು ಒಮ್ಮೆ ಟ್ರೈ ಮಾಡಿ, <laughs> ಒಂದು ಸಲ ಟ್ರೈ ಮಾಡಿ. ಸುಮ್ಮನೆ ನಾವು ಹೊರಗಡೆ ಹೋಗೋದು, ಪಾರ್ಲರಿಗೆ ಹೋಗಿ ನಿಂತ್ಕೊಳ್ಳೋದು, ಒನ್ ಆನ್ ಅವರ್ ನಿಂತ್ಕೊಳ್ಳೋದು, ಅದು ಕೆಲಸ ಬಿಟ್ಟು ಹೋಗಬೇಕಲ್ವ. ಇದರಲ್ಲಿ ಒಂದೆರಡು ಸಲ ನೀವು ಟ್ರೈ ಮಾಡಿದರೆ ರೂಢಿಯಾಗಿ ಬಿಡುತ್ತೆ, ಏನು ದೊಡ್ಡ ಪ್ರಾಬ್ಲಮ್ಮೇ ಇಲ್ಲ. ಇದೊಂದು ನಾನು ತಂದಿರೋದು. ಮತ್ತಿನ್ನು ಯಾವ ರೀತೀಲಿ ನಾವು ಐಬ್ರೋನ ಮಾಡ್ಕೋಬೋದು, ಹಾಗೆ ಅಪ್ಪರ್ ಲಿಪ್ಪೆಲ್ಲ ಮಾಡ್ಕೋಬೋದು ನೋಡ್ತೀನಿ ನಾನು. ಇನ್ನೂ ಕೆಲವೊಂದು ಪ್ರಾಡಕ್ಟು ಇದೆ, ಅದು ಯೂಸ್ ಮಾಡು ಕೂಡ ಮಾಡ್ಕೋಬೋದು. ಓಕೆನಾ? Thank you. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರ್ಬೋದು, ಈ ಟ್ರಿಮ್ಮರು ಕೂಡ ಇಷ್ಟ ಆಗಿರ್ಬೋದು ಅಂದ್ಕೊಂಡಿದ್ದೀನಿ. Thank you ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.